ಒಳ್ಳೆ ಹೆಸರು ತಗೊಂಡಿದ್ದಾರೆ. ನಾಲ್ಕು ಸಲ ರಾಷ್ಟ್ರ ಪ್ರಶಸ್ತಿ ತಗೊಂಡಿದ್ದಾರೆ, ಎರಡು ಸಲ ಇಲ್ಲೇ ಸರ್ವೋತ್ತಮ ಪ್ರಶಸ್ತಿ ತಗೊಂಡಿದ್ದಾರೆ. ಡಿ ಸಿ ಅವ್ರ ಹತ್ರ ಒಳ್ಳೆ ಕೆಲಸಗಾರ, ಒಳ್ಳೆ ವರ್ಕರ್, ಚೆನ್ನಾಗಿ ಮಾಡ್ಕೊಂಡು ಎಲ್ಲರ ಹತ್ರ ಸೌಮ್ಯದಿಂದ ಅಣ್ಣ ಅಕ್ಕ ಅನ್ಕೊಂಡು ಚೆನ್ನಾಗಿ ಮಾಡ್ತಿದ್ರು. ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ಎಲ್ಲ ಕೌನ್ಸಿಲರ್ದು ಟಾರ್ಚರ್ ಜಾಸ್ತಿ ಆಗಿ ನಮ್ಮ ಪುರಸಭೆ ಸದಸ್ಯರಿಂದನೇ ಹಿಂಗಾಗೋಯ್ತು. ಒಂದೆರಡು ತಿಂಗಳಿಂದ ಶಂಕರಪ್ಪ ಅನ್ನೋರು ಹಿಂಗೆಲ್ಲ ಗಲಾಟೆ ಮಾಡಿ ಮೀಟಿಂಗಲ್ಲಿ ತೀರಾ ಅವಮಾನ ಮಾಡಿ, ಯಾವಾಗಲೂ ಕಿರುಕುಳ ಅವಮಾನ, ಫೋನಲ್ಲೆಲ್ಲ ಟಾರ್ಚರು, ಗಲಾಟೆ ಜಗಳ ಯಾವಾಗ್ಲೂ ಹಿಂಗೆ ಮಾಡಿ ಮಾಡಿ ಲೋಕಾಯುಕ್ತ ಪೊಲೀಸ್ನರಿಗೆ ಅವ್ರೇನೋ ತಪ್ಪು ಮಾಡಿಲ್ಲ ಅಂದ್ರು ಆತನೇ ಜೇಬಲ್ಲಿ ದುಡ್ಡಿಟ್ಟು ದೇವಸ್ಥಾನದ ದುಡ್ಡು ಇದು ದೇವಸ್ಥಾನಕ್ಕೆ ನಿಮ್ ಕೈಯಿಂದ ಕೊಡಿ, ದೇವಸ್ಥಾನಕ್ಕೆ ಹೋಗೋಣ ಅಂತ ದುರ್ಗಮ್ಮನ ಜಾತ್ರೆ ನಡೀತಿತ್ತು. ಅಲ್ಲಿಗೆ ಹೋಗ್ತಾನ ಜೇಬಿಗೆ ಹೊರಗೆ ಹೋಗಿ ಕೈ ಜೇಬಾಗ ದುಡ್ಡು ಇಟ್ಟಿದ್ದಾರೆ ಇವರು. ನನ್ ಇಲ್ಲ ಅಣ್ಣ, ನಾನು ನಾನು ಕೊಡಲ್ಲ, ನಿಮ್ ಕೈಯಿಂದಾನೇ ಕೊಡಿ ಅಂತ ವಾಪಸ್ ಕೊಡಕ್ ಹೋದಾಗ ಲೋಕಾಯುಕ್ತರು ಬಂದು ಹಿಡಿದು ಅವರಿಗೆಲ್ಲ ಎಂಕ್ವೈರಿ ಮಾಡಿ ಮನೆಗೂ ಬಂದು ಎಲ್ಲ ನೋಡ್ಕೊಂಡು ಹೋದ್ರು. ಅವರು ಈ ತರ ಮನುಷ್ಯ ಅಲ್ಲ, ಮಾನಸಿಕವಾಗಿ ನೊಂದೇ ಈ ತರ ಆಗಿದ್ದಾರೆ ಅವರು. ಮಾನ ಇವತ್ತು ಅವ್ರ ಸಾವಿಗೆ ಕಾರಣ ಅವ್ರು ಶಂಕರಪ್ಪನೇ. ಇನ್ನು ಬೇರೆ ಬೇರೆ ಕೌನ್ಸಿಲರ್ಸ್ ಎಲ್ಲನ
ವೆಂಕಟಪ್ಪ ಮತ್ತೆ ಕೌನ್ಸಿಲರ್ ಶ್ರೀನಿವಾಸ ಶ್ರೀನಿವಾಸ ಅಂತ ಮಾಜಿ ಅಧ್ಯಕ್ಷರು.
ಇದಕ್ಕೆಲ್ಲಾನು ಜೊತೆಯಾಗಿದ್ದಾರೆ. ಬೇರೆ ಕೌನ್ಸಿಲರ್ಸ್, ಪಬ್ಲಿಕ್ಸ್, ಇನ್ನು ಬೇರೆಯವರು ಇದ್ದಾರೆ ಕೆಲವರು, ಎಲ್ಲರೂ ಜೊತೆಯಾಗಿ ಈ ರೀತಿ ಮಾಡಿದ್ದಾರೆ. ಅವ್ರಂತ ಮನುಷ್ಯ ಅಲ್ಲ, ದೇವ್ರಂತ ಮನುಷ್ಯ ಅವರು. ಚೆನ್ನಾಗಿ ಕೆಲಸ ಮಾಡ್ಕೊಂಡು ಒಳ್ಳೆ ಹೆಸರು, ಒಳ್ಳೆ ಹೊಸದುರ್ಗಕ್ಕೆ ಒಳ್ಳೆ ಕೀರ್ತಿ ತಂದ್ಕೊಟ್ಟಂತ ವ್ಯಕ್ತಿನ ಅರೆಸ್ಟ್ ಮಾಡಿಟ್ಟು ಅವರು ಮಾನಸಿಕವಾಗಿ ಈ ತರ ಎಲ್ಲ ಅಲ್ಲ, ನಾಲ್ಕು ಜನ ಏನಾದ್ರು ಅಂತಾರನ್ನ ಚೌಕಟ್ಟಲ್ಲಿ ಜೀವನ ಮಾಡಿದಾರ ಅವರು. ಈ ಅವಮಾನ ತಡೆಯಕ್ಕಾಗ್ದಿರನೆ ಈ ತರ ಮನನೊಂದು ಹಿಂಗ ಆಗೋಗಿದಾರೆ ಅವರು. ಮನ್ಸಿಗೆ ನೋವು ಮಾಡ್ಕೊಂಡು ಅವ್ರಿಗೆ ಈ ತರ ಆಗಿದೆ ಅವರಿಗೆ. ನಾನು ನೆನ್ನೆ ಮಾತಾಡ್ಸ್ಕೊಂಡು ಹೋದಾಗ್ಲೂ ಫುಲ್ ಡಲ್ ಆಗಿದ್ರು. ನಾನ್ ಮಂಗಳವಾರ ಆಗುತ್ತೆ ಬೈಲು, ಹೊರಗಡೆ ಬರ್ತೀರಾ, ಆರಾಮಾಗಿರಿ ಅಂತ ಎಲ್ಲ ಹೇಳೋದೆ. ಆದ್ರೂ ಅವರು ಫುಲ್ ಸಪ್ಪಗೇನೆ ಇದ್ರು. ಮನ್ಸಿಗೆ ಅವರು ಬೆನ್ನಿಂದ ಈ ತರ ಚೂರಿ ಹಾಕಿದಾರೆ ಅನ್ನೋ ಮನ್ಸು ನೋವಿಂದ ಹಿಂಗ್ ಮಾಡ್ಕೊಂಡಿದ್ದಾರೆ.
ನೀವು ಮಾತಾಡ್ಸಿದಾಗ ಏನಾರು ಹೇಳಿದ್ರ ಅವರು?
ಏನು ಹೇಳಿಲ್ಲ. ಅದೇ ಏನಾಯ್ತು ಅಂತ ನಾನು ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಹಿಂಗ್ ದೇವಸ್ಥಾನಕ್ಕೆ ಹೋಗೋಣ, ಜಾತ್ರೆ ಇದೆ ಅಂತ ಹಿಂಸೆ ಮಾಡಿ ಹೊರಗಡೆ ಕರ್ಕೊಂಬಂದ್ರು. ನನ್ನ ಕರ್ಕೊಂಬಂದು ಹೊರಗೆ ಅವರೇ ನನ್ನ ಜೇಬಿಗೆ ಕೈ ಇಟ್ರು. ಏನಣ್ಣ ಇದು ಅಂತ ನಾನು ತೆಗೆದು ವಾಪಸ್ ಕೊಡಕ್ ಹೋದಾಗ ನನ್ಗೆ ಈ ಥರ ಆಯ್ತು, ಬೇಕಂತ ಎಲ್ಲ ಮಾಡಿದ್ದಾರೆ, ಎಲ್ಲನ ಪ್ರೀ ಪ್ಲಾನ್ ಮಾಡ್ಕೊಂಡು ಮಾಡಿದ್ದಾರೆ ಇವರು. ನಾವು ಯಾರಾದ್ರೂ ಬೇರೆ ಹೊರ್ಗಡೆ ಜನ ಏನಾದ್ರೂ ನೋವಿಂದ ಈ ಥರ ಆಗಿದೆ ಅಂತ ಹೇಳಿದ್ರೆ ನಾನು ಸಮಾಧಾನದಾಗ ಇರ್ತಿದ್ದೆ. ನನ್ನ ಜ ನನ್ನ ಜೊತೆಗೆ ಇದ್ದು ಚೆನ್ನಾಗಿದ್ದು ಹಿಂಗೆ ಮಾಡಿದಾರೆ ಈ ಥರ ಶತ್ರುಗಳು ಅಂತ ನನ್ನ ಹತ್ರ ಹೇಳ್ಕೊಂಡು ಭಾಳ ಬಾಧೆ ಬಿದ್ರು ಸರ್ ಅವರು.
ಇದೇ ನೋವಲ್ಲ ಅವ್ರ ಅಜ್ಜಿ ಕೂಡ.
ಇದೇ ನೋವಲ್ಲ ಅವ್ರ ಅಜ್ಜಿ ಕೂಡ ನೋಡತ್ತಾದ್ರು ಸರ್. ಅವತ್ತನೇ ಗೊತ್ತಾಗಿ ಹಿಂಗೆ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದಾರಂತ ಮನೇಲಿ ಮಾತಾಡ್ತಿರೋವಾಗ ಅಜ್ಜಿ ಕೇಳಿಸ್ಕೊಂಡು ನನ್ನ ಮೊಮ್ಮಗ ಅಂತನಲ್ಲ, ಅವ್ರಿಗೆ ಮೇ ಭಾಳ ಇಷ್ಟ ಇವ್ರಂದ್ರೆ. ಇವ್ರಿಗೂ ಅಜ್ಜಿ ಮೇಲೆ ಭಾಳ ಪ್ರೀತಿ, ಚೆನ್ನಾಗಿ ಸಾಕಿ ನೋಡ್ಕೊಂಡಿದ್ರು ಅವರು. ಆ ನೋವಲ್ಲಿ ಅವರು ಅಜ್ಜಿನೂ ಹಿಂಗೆ ಕುಸ್ದು ಬಿದ್ದು ಅವರು ಹೃದಯಘಾತ ಆಗಿ ಅವರು ತೀರೋದ್ರು ಸರ್ ಮಂಗಳವಾರ ದಿವಸ.
ಏನ್ ಇಂಟೆನ್ಷನ್ ಅವ್ರಿಗೆಲ್ಲ?
ಕೌನ್ಸಿಲರ್ಗಳಿಗೆಲ್ಲ
ಅದೇ ಸರ್, ಅವರೆಲ್ಲ ಅವ್ರು ಹೇಳಿದ ಕೆಲಸ ಮಾಡ್ಕೊಂಡಿಲ್ಲ ಅಂತವ್ರೆಲ್ಲ ಅನಧಿಕೃತ ಅಕ್ರಮಗಳು, ಅಲ್ಲಿ ಅದಿದೆ ಇದು ಬರ್ಕೊಡು, ಇದಿದೆ ಬರ್ಕೊಡು, ಅವ್ರು ಹೇಳಿದ ಕೆಲಸ ಮಾಡ್ಕೊಟ್ರೆ ಚೆನ್ನಾಗಿರ್ತಾರೆ ಸರ್. ಎಲ್ಲ ಇಲ್ಲಿಗಲ್ ಮಾಡ್ಸೋದು ಕೊಟ್ರು ಸರ್. ಇವ್ರು ಆ ಥರ ವ್ಯಕ್ತಿ ಅಲ್ಲ ಸರ್, ನಿಷ್ಠಾವಂತ ಅಧಿಕಾರಿ. ಇವ್ರಿಗೆ ಅದೆಲ್ಲ ಇಷ್ಟ ಇರ್ಲಿಲ್ಲ, ಅದಕ್ಕೆ ನಾನು ಮಾಡಲ್ಲ ಅಂತ ಎಲ್ಲ ಇದು ಮಾಡ್ಕೊಂಡಿದ್ರು ಸರ್. ಹಂಗಾಗಿ ಆ ಒಂದು ದ್ವೇಷದಿಂದ ಹಿಂಗ್ ಮಾಡಿದ್ದಾರೆ ಸರ್, ದ್ವೇಷ ಇಟ್ಕೊಂಡು ಈ ತರ ಮಾಡಿದ್ದಾರೆ.
ಏನ್ ಆಗ್ರಹ ಮಾಡ್ತಾರೆ?
ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಸರ್. ಎಫ್ ಐ ಆರ್ ಆಗೋವರೆಗೂ ನಾವು ಬಾಡಿ ತೆಗಿಯಲ್ಲ. ನನ್ನ ಗಂಡನ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು. ನಾನು ನಿಜವಾದ ಅವ್ರ ಹೆಂಡತಿ ಆದ್ರೆ ಅವ್ರು ಯಾವತ್ತೂ ಅಷ್ಟೇ ಸರ್, ಅವರು ಯಾವತ್ತೂ ಅಷ್ಟೇನೆ, ಅವರು ತಪ್ಪನ್ನ ಖಂಡಿಸೋರು. ಇವತ್ತು ನಾನು ಅವ್ರ ಹೆಂಡತಿಯಾಗಿ ನಾನು ಅದನ್ನ ಬೆಂಬಲಿಸ್ತೀನಿ. ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಅವರೆಲ್ಲ ಅರೆಸ್ಟ್ ಆಗ್ತಾನೆ. ಅರೆಸ್ಟ್ ಆದ್ಮೇಲೆ ಸರ್, ನಾನು ಈಗಾಗಲೇ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಹೇಳಿದ್ದೀನಿ ಸರ್, ಈ ಥರ ಆಗಿದೆ ಅಂತ. ಈ ನೋವಲ್ಲೂ ನಾನು ಅವ್ರಿಗೆ ಹೇಳ್ಕೊಂಡಿದ್ದೀನಿ. ಅವ್ರನ್ನ ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿ ಅವ್ರಿಗೆ ಏನ್ ಶಿಕ್ಷೆ ಆಗ್ಬೇಕಾ ಆಗ್ಬೇಕು ಸರ್. ಅದು ಆಗೋ ತನಕ ನಾವು ಬಾಡಿ ತೆಗಿಯಲ್ಲ. ನನ್ನ ಗಂಡನ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು ಸರ್. ಕೊಡಿಸ್ ಇಲ್ಲ ಅಂತಂದ್ರೆ ನಮ್ಮ ಕುಟುಂಬದವ್ರೆಲ್ಲರೂ ನಾವು ಆತ್ಮಹತ್ಯೆ ಮಾಡ್ಕೊಂತೀವಿ ಸರ್. ನಾನು ನನ್ನ ಮಗಳಂತೂ ಜೀವಂತವಾಗಿರಲ್ಲ ಸರ್. ನನ್ನ ಪ್ರಾಣ, ನನ್ನ ಗಂಡ, ನನ್ನ ಜೀವ, ನಾನು ಮನೆಗೆ ಅಷ್ಟ್ ಚೆನ್ನಾಗಿ ನಾನು ನೋಡ್ಕೊಂಡಿದ್ದೆ. ನನ್ನ ಗಂಡನ ತಂದಿಲ್ಲ ಹಾಕಿ ತೆಗೆದ್ಬಿಟ್ರಲ್ಲ ಸರ್ ಇವತ್ತು.
ನಿಮ್ಮ ಹೆಸರಮ್ಮ?
ಬರ್ತಾರೆ ಅವರು ರೌಂಡ್ಸ್ ಹೋಗ್ಬಿಟ್ಟು ಬಂದು ಸ್ನಾನ ಮಾಡ್ಕೊಂಡು ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಇದೆ ಅಂತ ಬಂದ್ರು. ಮುಗಿಸ್ಕೊಂಡು ಎರಡು ಗಂಟೆಗೆ ಮನೆಗೆ ಬಂದು ಊಟ ಮಾಡ್ಕೊಂಡು ಆಫೀಸ್ಗೆ ಹೋದ್ರು ಸರ್. ಇವಂದು ಬೆಳಗ್ಗೆಯಿಂದ ಶಂಕರಪ್ಪಂದು ಟಾರ್ಚರ್ ಸರ್. ಫೋನಿಂದ ಎಷ್ಟೊತ್ತಿಗೆ ಬರ್ತೀರಾ ಎಷ್ಟೊತ್ತಿಗೆ ಬರ್ತೀರಾ ಅಂತ ಕಾಲ್ ರೆಕಾರ್ಡ್ ಕೊಡ್ತೀನಿ ಸರ್. ಒಂದು ಹತ್ತು ಹನ್ನೊಂದು ಸಲ ಫೋನ್ ಮಾಡಿದ್ದಾನೆ. ಮಾಡ್ಬಿಟ್ಟು ಕರೆಸ್ಕೊಂಡಿದ್ದಾನೆ. ಆಫೀಸಿಗೆ ಕರ್ಸ್ಕೊಂಡು ಅವ್ರ ಚೇಂಬರಲ್ಲಿ ಕುತ್ಕೊಂಡು ಚೇಂಬರಲ್ಲಿ ಎಲ್ಲ ದುಡ್ಡಿಡಕ್ಕೆ ಟ್ರೈ ಮಾಡಿದ್ದಾನೆ ಸರ್. ಆಗಿಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ದುರ್ಗಮ್ಮನ ಜಾತ್ರೆ ನಡೀತಿದ್ರೆ ದೇವಸ್ಥಾನಕ್ಕೆ ಹೋಗ್ಬರೋಣ ಬನ್ನಿ ಬನ್ನಿ ಅಂತ ಇಮ್ ಬಲವಂತ ಮಾಡಿ ಕರ್ಕೊಂಡು ಹೋಗಿದ್ದಾನೆ ಸರ್. ಅವನು ಹೊರಗಡೆ ಕರ್ಕೊಂಡೋಗಿ ಅವನೇ ದೇವಸ್ಥಾನದ ದುಡ್ಡಿದು ನೀವೇ ದೇವಸ್ಥಾನಕ್ಕೆ ಕೊಡಿ, ಅಲ್ಲಿ ಪೂಜಾರಿಗೆ ನೀವೇ ಕೊಡಿ ನಿಮ್ಮ ಕೈಯಿಂದ ಅಂತೇಳಿ ಜೇಬಿಗೆ ಇಟ್ನಂತೆ ಸರ್. ಇವರು ನಾನು ಕೊಡಲ್ಲಣ್ಣ, ನೀವು ಕೊಡಿ, ನಿಮ್ಮ ಕೈಯಿಂದ ಕೊಡಿ ಅಂತೇಳ್ಬಿಟ್ಟು ವಾಪಸ್ ಕೊಡೋಕೆ ಹೋದಾಗ ಹಿಡ್ ಹಿಡ್ದಿದ್ದಾರೆ ಸರ್. ಯಾವುದೇ ತಪ್ಪು ಮಾಡಿಲ್ಲ ಸರ್ ಅವರು, ಯಾವುದೇ ತಪ್ಪು ಮಾಡಿಲ್ಲ ಅವರು. ತಪ್ಪು ಮಾಡ್ದಿರನೆ ಇವನು ಹಿತಶತ್ರು ಸರ್. ಚೆನ್ನಾಗಿ ಇದ್ದು ಅವ್ರ ಜೊತೆಗೆ ಚೆನ್ನಾಗಿ ಇದ್ಕೊಂಡು ಚೆನ್ನಾಗಿ ಎಲ್ಲ ಲಾಭ ಪಡ್ಕೊಂಡು ಈ ರೀತಿ ಮೋಸ ಮಾಡಿದ್ದಾನೆ ಸರ್. ಅವನು ಜೊತೆಗೆ ಇದ್ಕೊಂಡೆ ಮೋಸ ಮಾಡಿದ್ದಾನೆ ಸರ್. ಇದರಿಂದ ಯಾರ್ಯಾರಿದಾರೆ ಎಲ್ಲರಿಗೂ ಶಿಕ್ಷೆ ಆಗ್ಲೇಬೇಕು ಸರ್. ಇಲ್ಲ ಅಂದ್ರೆ ನನ್ನ ಗಂಡನ ಸಾವಿಗೆ ನ್ಯಾಯ ಸಿಗಲ್ಲ ಸರ್. ನಾನು ಎಲ್ಲಿ ಬೇಕಾದ್ರೂ ಹೋರಾಡ್ತೀನಿ ಸರ್ ಅಂತ ಸರ್. ಅವನದು ಅಷ್ಟೇ ಸರ್, ಬಹಳ ಟಾರ್ಚರ್. ಅವನು ವಾಟ್ಸಪ್ ಅಲ್ಲೇನೆ ಎಲ್ಲ ಟಾರ್ಚರ್. ಯಾರನ್ನ ನಮ್ಮ ಮನೆಗೆ ಹಿಂಗ್ ಬಂದು ಹೋದ್ರು ಎಲ್ಲ ಫೋಟೋ ತೆಗೆಯೋದು, ವಿಡಿಯೋ ಮಾಡೋದು, ಬರೀ ಯಾವಾಗ್ಲೂ ಇವ್ರನ್ನ ವಾಚ್ ಮಾಡೋದು, ಅವನದೊಂಥರ ಟಾರ್ಚರ್ ಸರ್. ಮೊನ್ನೆ ಅವ್ರ ಅಜ್ಜಿ ತೀರೋಗಿದೆ ಅಂತ ವಾಟ್ಸಪ್ ಗ್ರೂಪ್ ಅಲ್ಲಿ ಹಾಕಿದ್ರೆ ಅವನೇನೋ ಬೇಕಾ ಬಿಟ್ಟು ಕಮೆಂಟ್ ಮಾಡಿದಾನೆ ಸರ್ ಅವನು. ಇಬ್ರು ಮೇಲೂ ಶಿಕ್ಷೆ ಆಗ್ಲೇಬೇಕು ಸರ್, ಇಬ್ರು ಮೇಲೂ ಶಿಕ್ಷೆ ಆಗ್ಲೇಬೇಕು.
ಸಂತೋಷನ್ ಮಾತ್ರ ಬಂಧಿಸಲೇಬೇಕು. ಹ್ಮ್ ಶ್ರೀನಿವಾಸ ಸಂತೋಷ್.